ಈ ದಿನ KGF ತಾಲೂಕಿನ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಎಲ್ಲ ಸದಸ್ಯರು ಸಭೆ ಸೇರಿ ಇದೇ ತಿಂಗಳು 27ನೇ ತಾರೀಕು ತಾಲೂಕು ಕಚೇರಿಯಲ್ಲಿ ಕಚೇರಿ ಉದ್ಘಾಟನೆ ಮತ್ತು ಕಮಿಟಿಯ ಒಂದು ಪದಗ್ರಹಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ನೆಚ್ಚಿನ ಈ ಕ್ಷೇತ್ರದ ಪ್ರಗತಿಯ ಪ್ರದಾತ, ನಮ್ಮೆಲ್ಲರ ನಾಯಕಿ, ಅವರ ಅಭಿವೃದ್ಧಿಯ ಕಾರ್ಯಕ್ರಮದಲ್ಲಿ ನಾವು ಎಲ್ಲರೂ ಕೂಡ ಕೈ ಜೋಡಿಸ್ಬೇಕಂತೆಲ್ಲ ಮಾತಾಡಿಕೊಂಡು, ಏನು ಕರ್ನಾಟಕ ಸರ್ಕಾರ ಬಡವರಿಗಾಗಿ 5 ಗ್ಯಾರಂಟಿಗಳ ಪ್ರೋಗ್ರಾಮ್ ಜನತೆ ಕೊಟ್ಟಿದ್ದೋ ಅದನ್ನು ಕಟ್ಟ ಕಡೆಯ ಬಡವರು ಕೂಡ ನಾವು ಸೇರಿಸ್ಬೇಕಾದ್ರೆ ಏನು ಮಾಡಬೇಕು, ಇದಕ್ಕೊಂದು ಕಚೇರಿ ಮಾಡಿಕೊಂಡು ಅದರಲ್ಲಿ ನಾವೆಲ್ಲ ಏನೇನು ಅವಕತೋಕಲು ಏನಾದ್ರು ಇದ್ದರೆ ನಾವು ಅದನ್ನೆಲ್ಲ ಸರಿಪಡಿಸಿ ನಮ್ಮ ಜನಪ್ರಿಯ ಶಾಸಕರ ಒಂದು ಕೈಬಲಗೊಳಿಸೋದ್ರ ಜೊತೆಗೆ ಸರ್ಕಾರ ಕೂಡ ಒಳ್ಳೆಯ ಹೆಸರು ತರಬೇಕಂತೇಳಿ ಒಂದು ಪರಸ್ಪರ ಭೇಟಿ ಮಾಡೋದ್ರ ಮೂಲಕ ಇವತ್ತೆಲ್ಲ ಮಾತಾಡ್ಕೊಂಡಿದ್ದೀವಿ. ಇದೇ ತಿಂಗಳು 27ನೇ ತಾರೀಕು ತಾಲೂಕು ಕಚೇರಿಯಲ್ಲಿ ಕಚೇರಿಯ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇದಕ್ಕೆ ಮುಖ್ಯ ಅತಿಥಿಗಳನ್ನು ಕರೆಯೋದ್ರ ಬಗ್ಗೆ ಮತ್ತು ಯಾವುದಾದ್ರು ಸಮಸ್ಯೆಗಳ ಬಗ್ಗೆ ಫಸ್ಟ್ ಮೀಟಿಂಗ್ ಕೂಡ ಅವತ್ತೇ ಒಂದು ಅಲ್ಲೇ ನಮ್ಮ ಶಾಸಕರ ನೇತೃತ್ವದಲ್ಲಿ ಮೊದಲನೇ ಮೀಟಿಂಗ್ ಮಾಡಿಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತ ಎಲ್ಲ ನಮ್ಮ ಸದಸ್ಯರು, ಗೌರವಾನ್ವಿತ ಸದಸ್ಯರು ಕೂಡ ಭಾಳ ಶಿಸ್ತುಬದ್ಧವಾಗಿ ಸುಮಾರು 2-3 ಅವರಿಂದ ಕಾದುಕೊಂಡು ಎಲ್ಲ ಯಶಸ್ವಿಯಾಗಲಿ ಮತ್ತು ನಮ್ಮನ್ನೆಲ್ಲ ಈ ಒಂದು ಸಮಿತಿಗೆ ನೇಮಿಸಿದ್ದಕ್ಕೆ ಸರ್ಕಾರಕ್ಕೂ ಜಿಲ್ಲಾ ಮುಖಂಡರುಗಳಿಗೂ ವಿಶೇಷವಾಗಿ ನಮ್ಮ ನೆಚ್ಚಿನ ನಾಯಕಿ, ನಮ್ಮ KGF ಆಶಾಕಿರಣ ಆಗಿರ್ತಕ್ಕಂಥ ಶಾಸಕಿಯವರಿಗೆ ಅಭಿನಂದನೆ ನಾವೆಲ್ಲ ಸಮಿತಿ ವತಿಯಿಂದ ತಿಳಿಸ್ತಾ ಇದ್ದೀವಿ ಮೊದಲನೇದಾಗಿ. ಅದೇ ರೀತಿ ನಮ್ಮ ಏನು ನಮಗೆ ಇದೊಂದು ಭಾಗ್ಯ ಅಂತ ತಿಳ್ಕೊಂಡಿದ್ದೀವಿ ನಾವು ಎಲ್ಲರೂ ಕೂಡ ಅದೇ ಹೇಳ್ತಾ ಇದ್ದಾರೆ. ಈ ಗ್ಯಾರಂಟಿ ಪ್ರೋಗ್ರಾಮ್ ಬಡವರಿಗೆ ಸೇವೆ ಮಾಡ್ತಕ್ಕಂಥ ಕೆಲಸವನ್ನು ನಮಗೆ ನೇಮಿಸಿರುವುದಕ್ಕೆ ಮೇಡಮ್ ಅವ್ರಿಗೆ ನಾವು ಅಭಾರಿಯಾಗಿದ್ದೇವೆ ಅಂತ ತಿಳಿಸಿದ್ದಾರೆ. ಅದಂತೆ ಕೂಡ ನಾವೆಲ್ಲ ನಡ್ಕೊಳ್ತೇವೆ ಅನ್ನೋದನ್ನು ಹೇಳುತ್ತಾ 27ನೇ ತಾರೀಕಿಗೆ ಮಿಕ್ಕಿದ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಂಡು ನಾವು ಕಚೇರಿ ಉದ್ಘಾಟನೆಗೆ ಪ್ರಿಪೇರ್ ಆಗ್ತಾ ಇದ್ದೀವಿ. ಅದಕ್ಕೆ ನೀವು ಕೂಡ ಮೀಡಿಯಾದವರು ಮತ್ತು ಎಲ್ಲರೂ ಕೂಡ ಇದಕ್ಕೆ ಸಹಕಾರ ನೀಡಬೇಕಂತೇಳಿ ಸಂಘ ಸಂಸ್ಥೆಗಳವರು, ಸಾರ್ವಜನಿಕರು, SHG groups, ಶಕ್ತಿ ಯೋಜನೆ.
KGF ತಾಲೂಕಿನ ಮಟ್ಟದ ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರಿ ಸಮಿತಿ ನಾವು ಏನು ಪರಿಚಯ ಮಾಡ್ಕೊಳ್ಳೋಂಥ ಎಲ್ಲ ಮೆಂಬರ್ ಸೇರಿ, ಅಧ್ಯಕ್ಷರು ಕೂಡ ಸೇರಿ ಪರಿಚಯ ಮಾಡ್ಕೊಳ್ಳೋ ಒಂದು ಪೂರ್ವ ಸಭೆಯನ್ನು ಕರೆದಿದ್ದಾರೆ. ಇದಕ್ಕೆ ನಮ್ಮ ಅಧ್ಯಕ್ಷರಿಗೆ ಮೊದಲನೇದಾಗಿ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಘನ ಸರ್ಕಾರ ಏನು ಈ ಅನುಷ್ಠಾನ ಪ್ರಾಧಿಕಾರ ಮಾಡಿದ್ದಾರೆ, ಅವರು ಕೂಡ ಎಲ್ಲ ಬಡವರ ಪರವಾಗಿ ಕೃತಜ್ಞತೆಯನ್ನು ಸಲ್ಲುತ್ತಾ, ಅದೇ ರೀತಿಯಾಗಿ ಏನು ಈ ಅನುಷ್ಠಾನ ಮಾಡಿದ್ದಾರೆ ನಮ್ಮ KGF ತಾಲೂಕಿನ ರೂಪಾ ಮೇಡಮ್ ಅವರು ಕೂಡ ನಮ್ಮ ಎಲ್ಲ ಸಮಿತಿ ಪರವಾಗಿ ಈ ಪ್ರಾಧಿಕಾರ ಮಾಡಿದ್ದಕ್ಕೆ ಅವರು ಕೂಡ ನಾವು ಧನ್ಯವಾದಗಳು ಅರ್ಪಿಸ್ತಾ ಇದ್ದೀವಿ. ಈ 5 ಗ್ಯಾರಂಟಿ ಯೋಜನೆಯನ್ನು ಎಲ್ಲ ಬಡವರಿಗೆ ಗೃಹಲಕ್ಷ್ಮಿ,
ಧನ್ಯವಾದ.
ಗೃಹಜ್ಯೋತಿ, ಅನ್ನಭಾಗ್ಯ, ಯುವನಿಧಿ ಇಷ್ಟೆಲ್ಲ ಸರ್ಕಾರ ಮಾಡಿದ್ದಕ್ಕೆ ಸರ್ಕಾರಕ್ಕೆ ಆಭಾರಿಯಾಗಿ ಎಲ್ಲ ವರ್ಗದವರು ಕೂಡ ನಾವು ಅವ್ರಿಗೆ ಸರ್ಕಾರ ಪರವಾಗಿ ನಾವು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ. ಇನ್ನು ಮುಂದೆ ಕೂಡ ಆಗುವ ಹೋಗುವ ನಮ್ಮ ಜನರಿಗೆ.